Gouribidanur ನಗರಕ್ಕೆ ವಾಟದಹೊಸಹಳ್ಳಿ ಕೆರೆ ನೀರಿನ ಬಗ್ಗೆ ಚರ್ಚಿಸಲು ಜಿಲ್ಲಾಧಿಕಾರಿ ರವೀಂದ್ರರವರ ನೇತೃತ್ವದಲ್ಲಿ ನಡೆದ ಶಾಂತಿ ಸಂಧಾನ ಸಭೆ. ಸಂವಾದ ಕಾರ್ಯಕ್ರಮದಲ್ಲಿ ಮಾತನಾಡಿದ ನೀರಾವರಿ ತಜ್ಞ ಪರಿಸರವಾದಿ ಚೌಡಪ್ಪ, ಎತ್ತಿನಹೊಳೆ ಯೋಜನೆಯ ನೈಜತೆಯನ್ನು ತಿಳಿದುಕೊಳ್ಳಲು ಜಿಲ್ಲಾಡಳಿತ, ಸರ್ಕಾರಿ ಹಾಗೂ ಅಧಿಕಾರಿಗಳು ಜನಪ್ರತಿನಿಧಿಗಳ ನಿಯೋಗ ಪ್ರವಾಸವನ್ನು ಕೈಗೊಂಡು ನೈಜತೆಯನ್ನು ಪರಿಶೀಲಿಸಿ ಜನರಿಗೆ ತಿಳಿಸಬೇಕು ಎಂದರು.
ಇದು ಆಗಿಲ್ಲ ಅಂತೇಳಿ ನಾನು ಭಾವಿಸ್ತೀನಿ. ಗೊತ್ತಾಯ್ತಲ್ಲ? ಅದಕ್ಕೆ ನೀವು ಸಹ ಒಪ್ಪೋದಿಲ್ಲ. ಹಾಗಾಗಿ ತಾವೆಲ್ಲರೂ ಕೂಡ ಏನು ಇವತ್ತು ವಿಷಯವನ್ನು ಮಂಡಿಸಿದ್ದೀರ, ನಿಮ್ಮ ಪ್ರಮುಖವಾದ ವಿಷಯ ಇಷ್ಟೇ. ಮೊದಲನೇ ವಿಷಯ, ನಾವು ನೀರನ್ನು ಕೊಡಲಿಕ್ಕೆ ತಯಾರಿದ್ದೀವಿ ಒಂದು. ಆದರೆ ಕಂಡೀಷನ್ ಏನಿದೆ ಅಂದರೆ, ಮೊದಲು ಆ ಎತ್ತಿನಹೊಳೆ ನೀರನ್ನು ನಮ್ಮ ಕೆರೆಗೆ ತುಂಬಿಸ್ತಕ್ಕಂಥ ನಿಟ್ಟಿನಲ್ಲಿ ನೀವು ನಮಗೆ ಪೂರ್ಣ ಪ್ರಮಾಣದ ಒಂದು ಆದೇಶವನ್ನು ನಮಗೆ ಮಾಡಿಕೊಡಬೇಕು ಎಂಬತಕ್ಕಂಥ ಮಾತನ್ನು ನೀವು ಹೇಳಿದ್ದೀರಿ, ಗೊತ್ತಾಯ್ತಲ್ಲ? ಹಾಗಾಗಿ ಈ ನಿಟ್ಟಿನಲ್ಲಿ ಇಂತಹ ಒಂದು ವಿಷಯದಲ್ಲಿ ನಾವು ಸರ್ಕಾರದ ಅಂದರೆ ಮಾನ್ಯ ಉಸ್ತುವಾರಿ ಸಚಿವರ ಅವರ ಬಳಿ ಈ ಎಲ್ಲ ವಿಷಯಗಳನ್ನು ನಾನು ಅವರ ಗಮನಕ್ಕೆ ನಾನು ತರ್ತೀನಿ. ತಂದು ನಂತರದಲ್ಲಿ ನೀರಿನ ಹಂಚಿಕೆಯನ್ನ ಯಾವ ರೀತಿ ಮಾಡಿಕೊಳ್ಬೇಕು ಎಂಬತಕ್ಕಂಥ ಒಂದು ತೀರ್ಮಾನವನ್ನು ಕೈಗೊಳ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನೀವು ನೀಡಿರ್ತಕ್ಕಂಥ ವಿಷಯ ಏನಿದೆ ತುಂಬಾ ಸಹಕಾರಿಯಾಗಿದೆ, ಗೊತ್ತಾಯ್ತಲ್ಲ? ಹಾಗೆಯೇ ಮತ್ತೊಂದು ಏನು ಹೇಳ್ತಾ ಇದ್ದೀರಾ ಅಂದ್ರೆ, ನೀವು ಪೈಪ್ ಲೈನ್ ಅನ್ನ ಮಾಡ್ಲಿಕ್ಕೂ ಕೂಡ ನಾವು ಅವಕಾಶ ಕೊಡೋದಿಲ್ಲ. ಈಗೇನು ಅಮೃತ್ 2.0 ಅಂಡರ್ನಲ್ಲಿ ನಾವು ಪೈಪ್ ಲೈನ್ ಮಾಡ್ಲಿಕ್ಕೂ ಕೂಡ ಅವಕಾಶ ಕೊಡೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಆದ್ರೆ ಪೈಪ್ ಲೈನ್ ಅನ್ನ ಏನು ಸರ್ಕಾರದ ಯೋಜನೆ ಇದೆ ಅಥವಾ ಟೆಂಡರ್ ಪ್ರಕ್ರಿಯೆ ಏನಿದಾವೆ ಅದನ್ನೆಲ್ಲ ಮಾಡಿಕೊಂಡು ಆ ಒಂದು ಟೆಂಡರ್ ಪ್ರಕ್ರಿಯೆಯಲ್ಲಿ ಕಾಮಗಾರಿಗಳನ್ನ ಕೈಗೊಂಡ ಮಾತ್ರಕ್ಕೇನೆ ಅಲ್ಲಿಂದ ಏನು ನೀರು ತಕ್ಷಣವೇ ಏನು ಡ್ರಾ ಮಾಡಲಿಕ್ಕೆ ಹೋಗೋದಿಲ್ಲ, ಗೊತ್ತಾಯ್ತಲ್ಲ? ಅದನ್ನು ನಾನು ಚರ್ಚೆ ಮಾಡ್ತೀನಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರೊಂದಿಗೆ. ಈ ವಿಷಯವನ್ನ ನೀವೇನು ಹೇಳಿದ್ದೀರಾ ಆ ವಿಷಯವನ್ನು ಅವ್ರ ಗಮನಕ್ಕೆ ತರ್ತಕ್ಕಂಥ ಒಂದು ಕೆಲಸವನ್ನು ಕೂಡ ನಾವು ಮಾಡ್ತೀವಿ. ಒಟ್ಟಾರೆ ಇದುವರೆಗೂ ಕೂಡ ನೀವೆಲ್ಲರ ಒಂದು ವಿಷಯಗಳು ಏನಿದಾವೆ ಅಂದ್ರೆ, ಏನು ವಾಟದಹೊಸಹಳ್ಳಿ ಕೆರೆ ನೀರಿದೆ, Gouribidanur ನಗರಕ್ಕೆ ವಾಟದಹೊಸಹಳ್ಳಿ ಕೆರೆಯಿಂದ ನೀರನ್ನ ಸಂಪರ್ಕ ಮಾಡಬೇಕು, ನೀರಿನ ಒಂದು ಸೌಲಭ್ಯವನ್ನ ಈ ನಗರಕ್ಕೆ ಕಲ್ಪಿಸಿಕೊಡಬೇಕು ಎಂಬತಕ್ಕಂಥ ಒಂದು ವಿಷಯ ಈಗ ಪ್ರಮುಖವಾಗಿದೆ. ಈ ಬಗ್ಗೆ ಏನು ವಾಟದಹೊಸಹಳ್ಳಿ ಕೆರೆಯ ಭಾಗದ ಏನು ಸುತ್ತಮುತ್ತಲಿನ 19 ಹಳ್ಳಿಗಳು ಅಂತ ತಾವೇನು ಹೇಳಿದಿರಿ, ಆ ಹಳ್ಳಿಯ ಎಲ್ಲ ಗ್ರಾಮಸ್ಥರುಗಳು ಕೂಡ ಇವತ್ತು ನಗರಕ್ಕೆ ನೀರು ಕೊಡೋದ್ರಿಂದ ನಮಗೆ ಅಲ್ಲಿ ಕೊರತೆ ಉಂಟಾಗುತ್ತೆ, ಆ ನೀರನ್ನು ನಾವು ನಗರಕ್ಕೆ ಕೊಡಲಿಕ್ಕೆ ನಮಗೆ ಸಹಕಾರ ಮಾಡಲ್ಲ ಎಂಬತಕ್ಕಂಥ ವಿಷಯವನ್ನ ಮೊದಲು ನೀವು ಹೋರಾಟದ ಸಮಯದಲ್ಲಿ ನೀವು ಹೇಳಿದ್ದೀರಿ. ಈ ಒಂದು ವಿಷಯದ ಕುರಿತಂತೆ ಏನು ಈ ಸಮಸ್ಯೆ ಸ್ವಲ್ಪ ಬಿಗಡಾಯಿಸುವ ರೀತಿಯಲ್ಲಿ ಕಂಡು ಬಂದಿದೆ. ಹಾಗಾಗಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ MC Sudhakar ಸಾಹೇಬರು ನಿಮ್ಮೆಲ್ಲರ ಒಂದು ಸಭೆಯನ್ನ ಕರಿಬೇಕು, ರೈತರ ರೈತರನ್ನು ಕೂಡ ಕರಿಬೇಕು ಹಾಗೂ ನಗರಸಭೆಯಲ್ಲಿರ್ತಕ್ಕಂತಹ ಸಾರ್ವಜನಿಕರೇನಿದ್ದಾರೆ ಅವರನ್ನು ಕೂಡ ಕರಿಬೇಕು, ಗೊತ್ತಾಯ್ತಲ್ಲ. ಮತ್ತು ವಿವಿಧ ರೈತ ಸಂಘಟನೆಗಳ ಮುಖಂಡರು ಯಾರಿದ್ದಾರೆ ಅವ್ರನ್ನೆಲ್ಲ ಕರೆದು ವಾಸ್ತವವಾಗಿ ಏನು ಸಮಸ್ಯೆ ಇದೆ ಎಂಬುದರ ಬಗ್ಗೆ ನೀವು ಒಂದು ಚರ್ಚೆಯನ್ನ ಮಾಡಿಬಿಟ್ಟು ಅಲ್ಲಿ ಚರ್ಚೆಯಲ್ಲಿ ಯಾರು ತಮ್ಮ ಅಭಿಪ್ರಾಯಗಳನ್ನ ತಿಳಿಸ್ತಾರೆ ಆ ಎಲ್ಲ ಅಭಿಪ್ರಾಯಗಳನ್ನ ನನಗೆ ಕೊಡಬೇಕು, ನೀಡಬೇಕು ಎಂಬುದಾಗಿ ನನಗೆ ಸೂಚನೆಯನ್ನ ಕೊಟ್ಟಿದ್ದರು. ಮತ್ತು ಈ ಸಭೆಯನ್ನ ಕೂಡಲೇ ಮಾಡಬೇಕು ಅಂತಲೂ ಕೂಡ ಸೂಚನೆ ಕೊಟ್ಟಿದ್ದರು. ಹಾಗಾಗಿನೇ ನಾನು ಸಚಿವ ಸಂಪುಟ ಸಭೆ ಈಗ ಜುಲೈ 2ನೇ ತಾರೀಕು ನಡೀತಾ ಇದೆ, ಅದನ್ನ ಮುಗಿಸ್ಕೊಂಡು ಮಾಡೋಣ ಅಂತ ಅಂದ್ಕೊಂಡ್ರೂ ಕೂಡ ಇದನ್ನ ನಾವು ಆದಷ್ಟು ಬೇಗ ತ್ವರಿತವಾಗಿ ನಾವು ತೀರ್ಮಾನ ತೆಗೆದುಕೊಳ್ಬೇಕಾಗಿರೋದ್ರಿಂದ ನೀವು ಕೂಡಲೇ ಇದನ್ನ ಮಾಡಬೇಕು ಎಂಬತಕ್ಕಂಥ ಹೇಳಿದ್ರಿಂದ ಇವತ್ತು ಸೋಮವಾರ ಮಾರ್ನಿಂಗ್ಗೆ ನಾವು ಇದನ್ನ ಬೆಳಿಗ್ಗೆ 11 ಗಂಟೆಗೆನೆ ನಾವು ಈ ಸಭೆಯನ್ನ ತಮ್ಮೊಂದಿಗೆ ನಡೆಸಬೇಕು ಅಂತೇಳಿ ತಹಶೀಲ್ದಾರ್ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೆ. ಆ ಪ್ರಕಾರ ತಾವೆಲ್ಲರೂ ಕೂಡ ಬಂದಿದ್ದೀರಾ, ಅತ್ಯಮೂಲ್ಯವಾಗಿರ್ತಕ್ಕಂಥ ಸಲಹೆಗಳನ್ನು ಖಂಡಿತವಾಗಿ ನೀಡಿದ್ದೀರಾ. ಏಕೆಂದ್ರೆ ನೀರನ್ನ ಬಳಕೆ ಮಾಡ್ತಕ್ಕಂಥದ್ದು, ನೀರನ್ನ ಹಂಚಿಕೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಹಾಗಾಗಿ ಈ ಎತ್ತಿನ ಹೊಳೆಯ ನೀರನ್ನ ಏನೀಗ ಅಮೃತ್ 2.0ದಲ್ಲಲ್ವ ನಾವು ತಗೊಳ್ತಾ ಇರೋದು ಸ್ಕೀಮ್, ಅಮೃತ್ 2.0 ಎಂಬತಕ್ಕಂತಹ ಒಂದು ಸ್ಕೀಮ್ ಏನಿದೆ ಅದರ ಅಂಡರ್ನಲ್ಲಿ ನಾವೀಗ ನಗರಸಭೆಗೆ ನೀರಿನ ಸೌಲಭ್ಯವನ್ನ ಕಲ್ಪಿಸಲಿಕ್ಕೆ ಅಲ್ಲಿಂದ ಲಿಫ್ಟ್ ಮಾಡೋಂಥದ್ದು ಮತ್ತು ಪೈಪ್ಲೈನ್ ಮಾಡೋಂಥ ಕೆಲಸ ಏನಿದೆ ಅದನ್ನ ಮಾಡ್ಕೊಳ್ಬೇಕೆಂಬತಕ್ಕಂಥ ಒಂದು ಉದ್ದೇಶ ನಾವು ಹೊಂದಿರತಕ್ಕಂಥದ್ದು. ಈ ಒಂದು ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಹೇಳಿದ ಹಾಗೆ ನಮ್ಮ ಕೆರೆಗೆ ಮೊದಲು ಎತ್ತಿನ ಹೊಳೆಯ ನೀರಿನ ಸೌಲಭ್ಯವನ್ನ ಕಲ್ಪಿಸ್ತೀವಿ ಎಂಬತಕ್ಕಂಥದ್ದು ಮೊದಲು ಇತ್ಯರ್ಥ ಆಗ್ಬೇಕು ಅನ್ನೋದು ಒಂದು ಮಾತನ್ನ ನೀವು ಮೊದಲು ಹೇಳಿದ್ದೀರಿ. ಹಾಗೇನೆ ಎರಡನೇದು, ಆ ಕೆರೆಗೆ ಎತ್ತಿನ ಹೊಳೆಯ ನೀರನ್ನ ನೀವು ಮೊದಲು ತುಂಬಿಸ್ಬೇಕು. ತುಂಬಿಸಿದ ನಂತರದಲ್ಲಿ ಆ ನೀರನ್ನ ನೀವು ನಗರಕ್ಕೆ ಯಾವ ಪ್ರಮಾಣದಲ್ಲಿ ತೆಗೆದುಕೊಂಡು ಹೋಗ್ಬೇಕು ಆ ಪ್ರಮಾಣದಲ್ಲಿ ತೆಗೆದುಕೊಂಡು ಹೋಗ್ಲಿಕ್ಕೆ ನಮ್ದೇನು ಅಭ್ಯಂತರ ಇಲ್ಲ ಎಂಬತಕ್ಕಂಥ ಮಾತನ್ನು ಕೂಡ ಹೇಳಿದ್ವಿ. ಇದು ನಾವು ನಿಜವಾಗೂ ಕೂಡ ಮೆಚ್ಚುಗೆಯನ್ನ ಸೂಚಿಸಬೇಕಾಗಿರೋಂಥ ಒಂದು ವಿಷಯ ಇದು. ಏಕೆಂದ್ರೆ ಆ ಕೆರೆಗೆ ಎಷ್ಟು MCFT ನೀರು ತುಂಬಬೇಕು ಗೊತ್ತಾಯ್ತಲ್ಲ. ಕಳೆದ ಈಗ ನಾವು ಇಲ್ಲಿ ಮಾಹಿತಿಯನ್ನು ನೋಡಿದಾಗ ಕೇವಲ 3 ಬಾರಿ ಮಾತ್ರ ಕೆರೆ ತುಂಬಿರ್ತಕ್ಕಂಥದ್ದು, 3 ಬಾರಿ ಮಾತ್ರ ಕೆರೆ ತುಂಬಿದೆ. ಆ ಕೆರೆ ನೀರು ತುಂಬಿ ಕೋಡಿ ಬಿದ್ದಿರೋದು ಕೂಡ 3 ಬಾರಿ ಮಾತ್ರ. 2005ರಲ್ಲಿ ಕೆರೆ ತುಂಬಿದೆ, 2010ರಲ್ಲಿ ಕೆರೆ ತುಂಬಿದೆ, 2021ರಲ್ಲಿ ಮಾತ್ರ ಕೆರೆ ತುಂಬಿರ್ತಕ್ಕಂಥದ್ದು. ಮತ್ತು ಇದರ ಜೊತೆಗೆ ನಮ್ಮ ಏನು ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ನವರು ಕೂಡ ಅದರ ಸಾಮರ್ಥ್ಯ ಎಷ್ಟಿದೆ ಅಂತಕ್ಕಂಥದ್ದಾಗಿ ಅಧ್ಯಯನವನ್ನು ಕೂಡ ಈಗ ಮಾಡಿದ್ದಾರೆ. ಅಧ್ಯಯನ ಮಾಡಿದಾಗ 345 MCFT ನೀರು ಕೆರೆಯ ಗರಿಷ್ಠ ನೀರಿನ ಸಾಮರ್ಥ್ಯ ಇರ್ತಕ್ಕಂಥದ್ದು 345 ಇದೆ. ಒಟ್ಟು ಅಚ್ಚುಕಟ್ಟು ಪ್ರದೇಶ 981.
ಸೇಮ್ ಇದು ಅದೇ ಆಗ್ತಾರ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಭವಿಷ್ಯ ಇವಾಗ ಮುಂದೆ ಬರೋದು ಇವಾಗ ಹೇಳ್ತಾ ಇದ್ದೀವಿ. ವಿಷ ಕುಡಿಯೋದೊಂದೇ ಸರ್ ಬಾಕಿ ಇರೋದು ನಮ್ಗೆ. ನಿಮ್ಗೆ ಯಾಕಂದ್ರೆ ನಮ್ಮವ್ರು ಹೆಚ್ಚಾಗಿ ಹೇಳವ್ರೆ, ನಾವು ವಿಸ್ತಾರವಾಗಿ ಇನ್ನೂ ಹೇಳಕ್ಕಾಗಲ್ಲ. ವಿಷ ಕುಡಿದು ಸಾಯೋದಷ್ಟೇ. ನೀವು ಅದು ತಗೊಂಡ್ ಬಂದ್ರೆ ನಾವು ಅಲ್ಲೇ ಏನಾದ್ರು ಮಾಡ್ಕೊಂಡು ಸತ್ತೋಗೋದು, ಇದಂತೂ ಗ್ಯಾರಂಟಿ ಸರ್, ಪಕ್ಕ. ಇದು ನಮ್ಮ ಮನವಿ. ನಂಬ್ಕೊಂಡೆ ಸರ್ ಬದುಕ್ತಾ ಇರೋದು. ನಾವು ಕುಡಿಯೋ ನೀರು ನಮ್ಮ ವಾಡಸಹಳ್ಳಿ ಪಕ್ಕದಾಗಿರೋ ಕೃಷ್ಣರಾಜಪುರದಾಗ ಯುರೇನಿಯಂ ಅಂತ ಅದೇ ಒಂದು ಅಂಶ ಬಂದಿದೆ ಅಂತ ನಮ್ಮ PDO ಸಾಹೇಬ್ರೆಲ್ಲ ಹೇಳ್ತಾರೆ ಸರ್. ಕುಡಿಯೋಕ್ ನೀರು ಕೂಡ ಯೋಗ್ಯತೆ ಇಲ್ಲ. ಸುಮಾರು ಒಂದು ವರ್ಷದಿಂದ ಕೆಳಗಡೆ ಸರ್ ನಮ್ಮ 1800 ತನಕ 2000 ತನಕ ನಾವು ಬೋರ್ವೆಲ್ ಹಾಕ್ತಿದ್ರು ನೀರು ಸಿಗ್ತಾ ಇಲ್ಲ ಸರ್ ನಮ್ಗೆ. ಇವು ಮೊನ್ನೆ 3-4 ವರ್ಷದಿಂದ ಕೆಳಗಡೆ ಈ ಕಡೆ ಸ್ಟಾಕ್ ಇರೋದಕ್ಕೆ ಮಾತ್ರ ಬೋರ್ವೆಲ್ ಅಲ್ಲಿ ನೀರು ಬರ್ತಾ ಇದೆ. ಇಲ್ಲ ಅಂತಂದ್ರೆ ಅದು ಇನ್ನೊಂದ್ ತರ ಯಾವ್ಯಾವ ತರ ಅಂಶ ಬರುತ್ತೋ ನಮ್ಗೆ ಗೊತ್ತಿಲ್ಲ. ನಾವು ಆದ್ರೂ ಕುಡಿತಾನೆ ಇರ್ತೀವಿ ಇದೇ ನೀರೇನೆ. ಅದಕ್ಕೆ ನಮ್ ಕಡೆ ಎಲ್ಲ ಬರೀ ಗಾರ್ಮೆಂಟ್ಸ್ ಗಾರ್ಮೆಂಟ್ಸ್ ಸರ್. ಕೂಲಿ ಇವಾಗ ವ್ಯವಸಾಯ ಮಾಡೋಕ್ ಕೂಡ ಕಷ್ಟ ಆಗ್ತದೆ. ಯಾಕಂದ್ರೆ ವ್ಯವಸಾಯ ಬೆಳೆ ಬರೋದೇ, ಬೆಳೆ ಇಟ್ರು ನಾವು ಎಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಕೂಲಿ ಅವ್ರನ್ನ ಮಾಡಿ ಬೆಳೆ ಖರ್ಚು ಮಾಡಿ, ಈ ಕರೆಂಟ್ ಇಲ್ಲ ಅಂತಂದ್ರೂ ಒಂದ್ಸಲಿ ಅದ ನೀರ್ ಹರಿಸದೇ ಇದ್ರು ಬೆಳೆ ಒಣಗೋಗುತ್ತೆ ಸರ್. ಆ ತರ ಎಲ್ಲ ಕಷ್ಟಪಟ್ಟರು ಇದಾಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಜನ ಎಲ್ಲ ಇವಾಗ ಗಾರ್ಮೆಂಟ್ಸ್ ಕೆಲಸ, ಗಾರೆ ಕೆಲಸ ಮತ್ತೆ ಎಲ್ಲ.
ನಿರ್ಮಾಣ ಮಾಡಿಕೊಟ್ರು. ಆವತ್ತಿಂದ ಇವತ್ತಿನ ತನಕ ಯಾವುದೇ ಗೊಂದಲ ಇಲ್ಲದೆ ಕೆರೆನೂ ಕಾಪಾಡ್ಕೊಂಡ್ ಬರ್ತಾ ಇದ್ದಾರೆ. ಕೆರೆ ನೀರನ್ನು ಬಳಸ್ಕೊಂಡು ನಾವು ಜೀವನೋಪಾಯ ಕಾಪಾಡ್ಕೊತಾ ಇದ್ದೀವಿ. ಈಗೇನೋ ಫ್ಯಾಕ್ಟ್ರಿಗಳಾಗಿರ್ಬೋದು, ಅಲ್ಪ ಸ್ವಲ್ಪ ಫ್ಯಾಕ್ಟ್ರಿಗಳು ಹೋಗ್ತಾ ಇದ್ದಾರೆ. ಇನ್ನು ಮಿಕ್ಕ ರೈತರು ಎಲ್ಲರೂ ಕೂಡ ಕೆರೆಗೆ ಆಶ್ರಯ, ನೀರಿಗೆ ಆಶ್ರಯನೇ. ಮಾನ್ಯ ಜಿಲ್ಲಾಧಿಕಾರಿಗಳು ಹಿಂದೆ ಒಂದು ಆದೇಶವನ್ನ ಹೊರಡಿಸಿದ್ದಾರೆ. ಏನು ಬರಗಾಲ ಬಂದಿತ್ತು. ಬರಗಾಲ ಬಂದ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಎಲ್ಲಾ ಜಿಲ್ಲೆಗಳಲ್ಲೂ ಆ ಕೆರೆ ತೂಬನ್ನ ಮುಚ್ಚನೆ ಮಾಡಿದ್ರು. ಆವಾಗ ವಾಟರ್ ಸ್ಟೋರೇಜ್ ಸ್ವಲ್ಪ ಬಂತು. ಎಲ್ಲ ರೈತರಿಗೆ ವಾಟರ್ ಡೆಪ್ತ್ ವಾಟರ್ ಅಂತೇಳಿ ಎಲ್ಲ 300, 500ಕ್ಕೆ ಇವಾಗ ಬೋರಲ್ಲಿ ನೀರು ಬರ್ತಾ ಇದೆ. ಮೊದಲು 1000, 1200 ಜಲಾನಯನ ಇಲಾಖೆ, ಇರಿಗೇಷನ್ ಡಿಪಾರ್ಟ್ಮೆಂಟ್ ಎಲ್ಲ ಆಲೋಚನೆ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಎಲ್ಲಾ ಕೆರೆಗಳು ತೂಬನ್ನ ಮುಚ್ಚಿ ಮಾಡಿ ಇವತ್ತು ಒಂದು 500, 600 ಅಡಿಗೆ ನೀರು ಬರ್ತಾ ಇದೆ. ಆ ನೀರು ಇವತ್ತು ಬೋರ್ವೆಲ್ ತಂಪಾಗಿ ರೈತರೇನೋ ಇರೋ ಬೆಳೆಯೆಲ್ಲ ಬೆಳೆಸ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ನಮ್ಗೆ ಯಾವುದೇ ನದಿ ಇಲ್ಲ. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಅವಿಭಜಿತ ಜಿಲ್ಲೆಯಲ್ಲಿ ಯಾವುದೇ ನದಿ ಇಲ್ಲ. ರೈತರಿಗೆ ಬೇಕಾಗಿರ್ತಕ್ಕಂಥ ಮುಖ್ಯವಾಗಿ ನೀರು, ಗಾಳಿ, ಪರಿಸರ, ಇಷ್ಟು ನಾವು ಜೀವನ ಮಾಡ್ತಾ ಇದ್ದೀವಿ. ಇದಕ್ಕೆ ಸುಮಾರು ಹೋರಾಟಗಳು ಕೆರೆ ಬಳಗರ ಸಂಘ ಮಾಳಪ್ಪನವರ ನೇತೃತ್ವದಲ್ಲಿ ತುಂಬಾ ನಮ್ಮ ನಗರಗೆರೆ ಹೋಬಳಿ ಅಲ್ಲ, ತುಂಬಾ ರೈತರು ಭಾಗವಹಿಸಿ ಅದಕ್ಕೆ ಧಿಕ್ಕಾರವನ್ನ ಸ್ವೀಕಾರ ಮಾಡಿದ್ದೀರಿ. ಅಧಿಕಾರಿಗಳೆಲ್ಲ ಕೂಡ ನಾವು ಮನವಿಯನ್ನು ಕೂಡ ಕೊಟ್ಟಿದ್ದೀವಿ. ಆ ಮನವಿ ಇದೇ ತರ ಸಹಕಾರ ಕೊಟ್ಟು ತಹಸೀಲ್ದಾರ್ ಸಾಹೇಬರಾಗಿರ್ಬೋದು, ಮಾನ್ಯ ಇರಿಗೇಷನ್ ಡಿಪಾರ್ಟ್ಮೆಂಟ್ ಆಗ್ಬೋದು, ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಒಂದು ಸಭೆಗಳನ್ನು ಮಾಡಿ ಮಾಹಿತಿ ಇಷ್ಟು.
ಅಂತ ಹೇಳೋದು. ಆ ಶಾಸಕರು ಮಾಡಿ ಹೋಗಿದಾರಪ್ಪ, ಈ ಕೆರೆಗೆ ಮಾತ್ರ ಪೈಪ್ ಲೈನ್ಗೆ ಎತ್ತಿನೊಳಗೆ ನಮ್ಗೆ ಗೊತ್ತಿಲ್ಲ ಅಂತಾರೆ. ಇದಕ್ಕೆ ಆನ್ಸರ್ ಕೊಡೋರು ಸರ್? ಅದಕ್ಕೆ ಸರ್ಕಾರ ಮಟ್ಟದಲ್ಲಿ ಒಂದು ಗೈಡ್ಲೈನ್ಸ್ ಮಾಡಿ, ಸರ್ಕಾರ ನಮ್ಗೆ ಒಂದು ಅಮೆಂಡ್ಮೆಂಟ್ ಮಾಡಿ, ಫಸ್ಟ್ ಎತ್ತಿನೊಳೆ ನೀರು ನಿಮ್ ಕೆರೆಗೆ ತಂದು ಬಿಡ್ತೀವಿ, ಆಮೇಲೆ ನಾವು Gouribidanur ಕುಡಿಯೋ ನೀರು ಎತ್ಕೊಂಡು ಹೋಗ್ತೀವಿ ಅನ್ನೋದು ಒಂದು ಭರವಸೆ ಕೊಡ್ಬೇಕು ಸರ್. ಯಾಕಂದ್ರೆ ಜನಪ್ರತಿನಿಧಿಗಳು ಇವತ್ತು ನಾವಿರ್ತೀವಿ, ಇನ್ನೊಂದು ದಿವಸ ಇನ್ನೊಂದು ಇರ್ತಾರೆ, ಯಾರನ್ನು ನಂಬಕ್ಕಾಗಲ್ಲ.